ಏನ್ ಮಾಡ್ತಿದ್ವ?
ಮಾಲ್ದಿ ಮಾಡತ್ತೀನಪ್ಪ.
ನಾ ಚಪಾತಿ ಮಾಡುತ್ತೀನಿ ಮಮ್ಮಿ.
ಚಪಾತಿ ಅಲ್ಲ.
ಇಲ್ಲಿ ಒಂದು.
ಏ ಸರಿ, ಜೇಜಿಗೆ ತಿನ್ಬಾರ್ದು, ಕೈ ಇಟ್ಟು.
ಮತ್ತೆ ಜೇಜಿಗೆ ನೀರನ್ನ ತಿನ್ಬೇಕು.
ದರ್ಗಾಕ ನೈವೇದ್ಯ ತಿನ್ಬೇಕು.
ಜೇಜಿ ಫಸ್ಟ್ ಅಥವಾ ಜೇಜಿ ಫಸ್ಟ್ ಇತ್ತವ, ನಾ ಸೆಕೆಂಡ್ ತಿನ್ಬೇಕು.
ಜೇಜಿ ಫಸ್ಟ್ ತಿಂತದ, ನಮ್ ಜಟ್ಟು ಸೆಕೆಂಡ್ ತಿನ್ಬೇಕು.
ನೀನ್ ಹಾಕ್ತೇನು ಮುತ್ಯ ಆತ ಪಪ್ಪ ಯೋತ.
ಆ ಮಿಕ್ಸರ್ ಡಬ್ಬ ತೊಗೊಂಬರಪ್ಪ, ಮಾಲ್ದಿ ಹಾಕಂದ.
ಮಿಕ್ಸರ್ ಡಬ್ಬ. ಹಾ, ಮಿಕ್ಸರ್ ಡಬ್ಬ ಯಾವುದು?
ಅಲ್ಲೆಲ್ಲ ನೋಡು.
ನಂಗೆ ಗೊತ್ತಿಲ್ಲಪ್ಪ. ಇಟ್ಟಿರೋದು.
ಇದು ಮಿಕ್ಸರ್ಗೆ ಹಾಕೀನ್ರಿ ಮಾಲ್ದಿ ಮಾಡಕ್ಕಂಥೇಳಿ. ಒಂದು ಸ್ವಲ್ಪ ಕೈ ಮೇಲೆ ತಿಕ್ಬೇಕಂದ್ರೆ ಈ ಥರ ಏನೋ ಸಣ್ಣ ಆಗಂಗಿಲ್ಲ ಅಂಥೇಳಿ ಮಿಕ್ಸರ್ಗೆ ಹಾಕಿದ. ಒಂದು ಸ್ವಲ್ಪ ದೌಡ್ ಒಯ್ಬೇಕ್ರಿ ಈಗ ನೈವೇದ್ಯ ಅಂತೂ. ಇನ್ನು ಬೆಲ್ಲ ಕಲಸ್ಬೇಕು ಇದಕ್ಕೆ. ಈಗ ಬೆಲ್ಲ ಹಾಕಿ ಮಿಕ್ಸ್ ಮಾಡತ್ತೀನಿ ಇದಕ್ಕೆ.
ತಲಿ ಎಲ್ಲದ?
ಅಲ್ಲಿ ಹೊರಗದ.
ಬಾಯಿ ನೀರು ಕುಡಿಸ್ಬಿಡಲ್ಲ.
ಬಾಯಿ ನೀರು ಭೀ ಕುಡಿಸ್ಬಿಡಲ್ಲ ಇದು. ಮತ್ತೆ ಏನಂತದ? ಮಾಲ್ದಿ ಅಂತೂ ಮಾಡೋದಾಗ್ಯದ್ರಿ. ಈಗ ಅನ್ನನೂ ಮಾಡಿಟ್ಟೀನಿ, ನೈವೇದ್ಯ ಮಾಡಬೇಕು.
ಯಾಕಪ್ಪ?
ನೈವೇದ್ಯ ಅಂತೂ ಮಾಡಿಟ್ಟೀನಿ ರೀ. ನಾ ಬಂದಾರ ಅವರು ಹೊಲ್ದ ಹೋಗಿ ಬರ್ತಾರೆ ಗಾಡಿ ಮೇಲೆ. ಒಂದು ಸ್ವಲ್ಪ ದರ್ಗಾ ಭಾಳ ದೂರ ಅದ ರೀ, 1 ಕಿಲೋಮೀಟ್ರ್ ಅಷ್ಟದ. ಅದಕ್ಕೆ ಗಾಡಿ ಮೇಲೆ ಹೊಂಟ್ರ.
<laughs> ನಾ ಬರ್ತಿದ್ದಿಲ್ಲ, ನೀವು ಹೇಳಿದ್ರಲ್ಲ. ಹೋಗಿ ಕುಡ್ಕೋತ ಹೋಗಿ ಬರೋಣ. ನೀರು ಯಾವ್ದು ನಿಮ್ದೇ ಅದ, ಯಾವ್ದು ನೀರು ಅದ ನೀರು? ನೀರು ಕುಡ್ದಿರಿ ಮತ್ತೆ.
ಹೊರಗೇನು?
ಹಾ?
ಹೊರಗೇನು ಕುಡಿ, ಒಳಗ ಮಿಸಲ್ ನೀರು. ಪಾರನ್.
ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಆರಾಮಿದ್ರಿ? ನಾವು ಆರಾಮಿದ್ದೇವೆ ನೋಡ್ರಿ. ಟೈಮ್ ಅಂತೂ ಈಗ 5 ಆಗ್ಯದ. ಇವತ್ತಂತೂ ಸ್ವಲ್ಪ ಜಲ್ದಿ ಹೋಗೋದಿತ್ತು ಹೊಲಕ್ಕೆ, ಅದಕ್ಕಾಗಿ ನೀರು ಭೀ ಬಂದಿದ್ದಿಲ್ಲೇನ, ಅವರು ನೀರು ತರ್ಲಕ್ಕೆ ಹೋಗ್ಯಾರ. ಯಾಕಂದ್ರೆ ನೀರು ಮನೆಗೆ ನಳ ಅದ ರೀ, ಆದ್ರೆ ನೀರಂತೂ ಬರೋಬರಿ ಬರ್ಲಿಗ್ಯಾವ. ಅಷ್ಟೇ ಒಂದು ಎರಡು ಮೂರು ಕೊಡ ಬರ್ಲಾಗತ್ತವ. ಯಾಕಂದ್ರೆ ಮಳೆ ಬೇರೆ ಇಲ್ಲಲ್ರಿ, ಹಾಗಾಗಿ ನೀರು ತರ್ಲತ್ತಾರ ಅವರು ಭೀ ಹೊರಗಿನ. ಈಗ ನಾನು ಒಂದಿಷ್ಟು ನೀರು ಕಾಸಾತೀನಿ ರೀ. ಇವತ್ತು ದೌಡ ಹೊಲಕ್ಕೆ ಹೋಗ್ಬೇಕ್ರಿ, ನಾನು ಜಲ್ದಿ ಹೋಗ್ಬೇಕ್ರಿ ಇವತ್ತು. ಯಾಕಂದ್ರೆ ಮೊನ್ನೆ ಒಂದು ಸ್ವಲ್ಪ ಹತ್ತಿ ಬಿತ್ತಿದೇವ್ರಿ, ಬಿತ್ತಿದ ಮೇಲೆ ಮಳೆ ಅಂತೂ ಬಂದಿದ್ದಿಲ್ಲ. ಹಾಗಾಗಿ ಒಂದು ಹತ್ತಿ ನಾಟಿತ್ತು, ಒಂದು ನಾಟಿದ್ದಿಲ್ಲ. ಒಂದು ಭಾಳಷ್ಟು ಒಂದು ಸ್ವಲ್ಪ ಫಾಟ್ ಆಗ್ಯದ ರೀ ಮಳೆ ಬರ್ಲಾರ ಬಟ್ಟಿಗೆ. ಅದಕ್ಕೆ ಇನ್ನೊಂದು ಜರ ನೋಡ್ರಿ ಎಷ್ಟು ಹೊತ್ತು ಅಟ್ಟು ಹತ್ತಿ ಊರ್ಬೇಕಲ್ಲತ್ತಿದೆ. ಅದಕ್ಕೆ ಅಟ್ಟೆ ಸಿಂಪಲ್ದಾಗಿತ್ತಂದ್ರೆ ಬಿಡ್ತಿದ್ವಿ. ಅಂದ್ರೆ ಒಂದು ಸ್ವಲ್ಪ ಭಾಳೆ ನಾಟಿ ಕಿಸಿಂದ ಅಲ್ಲೇ ಒಣಗಿ ಬಿಟ್ಟವ್ರಿ, ನೀರೆಲ್ಲ ಮಳೆ ಇರಲ್ಲ ಬಟ್ಟಿಗೆ. ಅದಕ್ಕಾಗಿ ಎಷ್ಟು ಆತೋ ಅಷ್ಟು ಊರ್ಬೇಕು ಹೋಗಿ ಅತ್ತ ಹತ್ತಿ. ಅಡ್ಗೆ ಮಾಡಿ ಹೊಲಕ್ಕೆ ಹೋಗ್ಬೇಕಾದ್ರು ಮತ್ತು 8 ಆತದ ರೀ.
ಚಪಾತಿ ಅಂತೂ ಮಾಡೀನಿ ಈಗ. ಒಂದಿಷ್ಟು ಸಾಂಬಾರು ಭೀ ಮಾಡಿಟ್ಟಿನಿ, ಒಂದಿಷ್ಟು ಬಟ್ಟೆ ಒಗಿಬೇಕು, ದೌಡ ಹೋಗ್ಬೇಕು.
ಚಪಾತಿ ಅಂತೂ ಮಾಡೀನಿ ಈಗ, ಚಪಾತಿ ಮಾಡೋದಂತ ಆಗ್ಯದ. ಇನ್ನೊಂದಿಷ್ಟು ಪಲ್ಯ ಮಾಡಬೇಕು. ಯಾಕಂದ್ರೆ ಫಸ್ಟ್ ಚಪಾತಿ ಮಾಡಿದ್ರೆ ಪಲ್ಯ ಮಾಡೋಕ್ಕಿಂತ ಮೊದಲು ನಮ್ಮ ಜಟ್ಟುಗಂತೂ ಫಸ್ಟ್ ಚಪಾತಿ ಬೇಕಾಗಿತ್ತು.
ಇವತ್ತು ಎಡಿ ಹೊಡೆಯೋದ ಸಿರಪ್ ಹೊಲ್ದಾಗ. ಟೈಮ್ ಭೀ 7:30 ಆಗ್ಯದ. ಬಟ್ಟೆ ಒಗ್ಯದ ಹೋಗ್ಬೇಕಾದ್ರೆ 8 ಆತದ.
ಅಸಲಿಕಾಗಿ ಮೊದಲ ಪಲ್ಯ ಮಾಡಿ ಇಲ್ಲ ಚಪಾತಿ ಮಾಡಿಟ್ಟೀನಿ.
ಬರ್ತಾರ ಅವ್ರು ಭೀ ಹೊಲಕ್ಕೆ ಹೋಗ್ಯಾರ. ಎತ್ತುಗಳಿಗೆ ಒಂದು ಸ್ವಲ್ಪ ಮೈಸಿ ಬರ್ತೀನಿ ಅಂತ ಹೋಗ್ಯಾರ.
ಅದಿಷ್ಟು ಪಲ್ಯ ಮಾಡಿ ದೌಡ್ ಹೋಗ್ಬೇಕ್ರಿ.
ಅದು ಕಾಶಿ ಬಾರ್ಕಿ ಕಡೆ ಅದ.
ಹತ್ತಿ ಬೀಜ ಅಂತೂ ಊರದಂತೂ ಐತ್ರಿ. ಒಂದು ಅರ್ಧ ಪಾಕಿಷ್ಟ ಆದಷ್ಟು ಉಳ್ದಿವು ಐಸು ಊರಿ ಬಿಟ್ಟೆವು. ಯಾಕಂದ್ರೆ ಬೀಜನೂ ತಂದಿಲ್ಲ ಜಾಸ್ತಿ ನಾವು ಮನೆಯಂದು. ಅದಕ್ಕಾಗಿ ಥೊಡೆ ಇಲ್ಲೇ ಹೊಲ್ದಾಗಿದ್ದು ಹಸ ಊರ್ದೇವ್ರಿ. ಅವರು ಎತ್ತುಗಳು ಹೆಂಡಿ ಕೆಲಸ ಮಾಡಿ ಒಂದಿಷ್ಟು ಎತ್ತುಗಳಿಗೆ ನೀರ ಮೇವು ಮಾಡತ್ತಾರ್ರಿ.
ಸರಿ ಬೆಳೆ ಬೆಳೆ. ಸರಿ ಸರಿ ಸರಿ.
ಬಾ, ಏನು ಹಾಕಿದ? ಏನು ಕಟ್ಟಗೆ ಹಾಕಿದೆ? ಕಟ್ಟಗೆ ಹಾಕಿದಿ?
ಬಾ ಬಾ. ಇದಕ್ಕೆ ಇನ್ನೊಂದು ಸ್ವಲ್ಪ ಮೇಯ್ಸ್ಲಿಕ್ಕೆ ಬಿಡಲ್ಲ. ಕೊಡ.